ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಜಾತಕದಲ್ಲಿ ಶನಿ ದೋಷವಿದ್ದಾಗ ಅಥವಾ ಶನಿಯ ಪ್ರಭಾವ ಇದ್ದಾಗ ಅಥವಾ ಸಾಡೆ ಸಾತಿ ಶನಿ ಇದ್ದಾಗ ನಾವು ಸಾಕಷ್ಟು ಕಷ್ಟಗಳನ್ನು, ನೋವುಗಳನ್ನು ಅನುಭವಿಸ್ಬೇಕಾಗತ್ತೆ. ಸಮಸ್ಯೆಗಳು ಒಂದೊಂದಾಗಿ ಹುಟ್ಕೊಳ್ತಾ ಹೋಗುತ್ತೆ. ಹೀಗಾಗಿ ಕರ್ಮ ಫಲಗಳನ್ನು ನೀಡುವಂತಹ ಶನಿ ದೇವನನ್ನು ಸಂತುಷ್ಟಗೊಳಿಸಲು ಕೆಲವೊಂದಿಷ್ಟು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಆ ಎಂತಹ ಪರಿಹ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಾವು ಶನಿ ದೇವನನ್ನು ಸಂತುಷ್ಟಗೊಳಿಸ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿದೇವ ತುಂಬಾ ಕ್ರೂರವಾಗಿರುವಂತಹ ಗ್ರಹ ಅಂತ ಹೇಳಲಾಗುತ್ತೆ. ಯಾವುದೇ ಒಂದು ವ್ಯಕ್ತಿಯ ಜಾತಕದಲ್ಲಿ ಶನಿಯು ಸಾಡೆ ಸಾತಿಯಲ್ಲಿರುವಾಗ ಆ ವ್ಯಕ್ತಿಯು ತುಂಬಾ ಕಷ್ಟಗಳನ್ನು, ನೋವುಗಳನ್ನು ಅನುಭವಿಸ್ಬೇಕಾಗತ್ತೆ. ಹೀಗಾಗಿ ಆ ಯಾವ ವ್ಯಕ್ತಿಯ ಜಾತಕದಲ್ಲಿ ಶನಿ ದೋಷ ಇರುತ್ತೋ ಅಥವಾ ಶನಿಯ ಪ್ರಭಾವ ಇರುತ್ತೋ, ಸಾಡೆ ಸಾತಿ ಶನಿ ಇರುತ್ತೋ ಅಲ್ಲಿ ಶನಿಯು ಎರಡೂವರೆ ವರ್ಷಗಳ ಕಾಲ ಚಲನೆ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಅಷ್ಟೊಂದು ದಿನಗಳು ನಾವು ಕಷ್ಟಗಳನ್ನು ಅನುಭವಿಸೋ ಬದಲು ಇಂತಹ ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಶನಿ ದೇವನನ್ನು ಸಂತುಷ್ಟಗೊಳಿಸ್ಬೋದು ಮತ್ತು ನಮ್ಮ ಜಾತಕದಲ್ಲಿನ ಶನಿ ದೋಷಗಳನ್ನು ಸಹ ಪರಿಹಾರ ಮಾಡ್ಕೊಳ್ಬಹುದು. ಜಾತಕದಲ್ಲಿ ಶನಿ ದುರ್ಬಲನಾಗಿದ್ದಾಗ ಅಥವಾ ಸಾಡೆ ಸಾತಿಯಲ್ಲಿದ್ದಾಗ ನಾವು ಸಾಕಷ್ಟು ಕಷ್ಟಗಳನ್ನು, ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಉದಾಹರಣೆಗಾಗಿ ಕೆಲವೊಂದು ವ್ಯಕ್ತಿಗಳು ಯಾವುದೇ ತಪ್ಪನ್ನು ಮಾಡದೆ ಶಿಕ್ಷೆಗಳನ್ನು ಅನುಭವಿಸಿರ್ತಾರೆ ಅಥವಾ ಸುಳ್ಳು ಪ್ರಕರಣಗಳಲ್ಲಿ ಸಿಕ್ಕಿ ಹಾಕ್ಕೊಳ್ಬಹುದು ಅಥವಾ ಸಾಕಷ್ಟು ಹಣದ ಸಮಸ್ಯೆಗಳನ್ನು, ಸಾಲದ ಸಮಸ್ಯೆಗಳನ್ನು ಸಹ ತಂದ್ಕೊಳ್ಬಹುದು. ಅತಿಯಾದ ಖರ್ಚು ವೆಚ್ಚಗಳನ್ನು ಸಹ ಅನುಭವಿಸ್ಬೋದು. ಹೀಗಾಗಿ ನಾವು ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಡೆ ಸಾತಿ ಶನಿಯಿಂದ ಅಥವಾ ಶನಿಯ ಪ್ರಭಾವದಿಂದ ಪರಿಹಾರವನ್ನು ಕಂಡುಕೊಳ್ಬಹುದು. ಇಲ್ಲಿ ಮೊದಲನೇದಾಗಿ ಕಪ್ಪು ಕುದುರೆಯ ಲಾಳವನ್ನು ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ವಿಶೇಷ ಅಂತ ನಂಬಲಾಗಿದೆ. ಹೀಗಾಗಿ ಕಪ್ಪು ಕುದುರೆಯ ಒಂದು ಲಾಳವನ್ನು ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕೋದ್ರಿಂದ ನಾವು ಶನಿಯ ಒಂದು ಪ್ರಭಾವದಿಂದ ದೂರ ಉಳಿಬಹುದು ಅಥವಾ ಶನಿದೇವ ಇದರಿಂದ ಸಂತುಷ್ಟಗೊಳ್ತಾನೆ ಅಂತ ಹೇಳಬಹುದು. ಹೀಗೆ ಮಾಡೋದ್ರಿಂದ ಶನಿಯ ದುಷ್ಟ ಪ್ರಭಾವಗಳಿಂದ ನಾವು ದೂರ ಉಳಿಬಹುದು, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ಮನೆಗೆ ದೃಷ್ಟಿದೋಷ ಆಗಿದ್ರೂ ಸಹ ಇದರಿಂದ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದಷ್ಟೇ ಅಲ್ಲದೆ ನಾವು ಕಪ್ಪು ಕುದುರೆಯ ಲಾಳದಿಂದ ಮಾಡಿರುವಂಥ ಉಂಗುರವನ್ನು ಮಧ್ಯದ ಬೆರಳಿಗೂ ಸಹ ಹಾಕ್ಕೊಳ್ಬಹುದು. ಇದರಿಂದ ಕೂಡ ಶನಿಯ ಪ್ರಭಾವ ಕಡಿಮೆ ಆಗುತ್ತೆ ಅಂತ ಹೇಳಬಹುದು. ಯಾವ ವ್ಯಕ್ತಿಯು ಶನಿ ದೋಷ ಅಥವಾ ಸಾಡೆ ಸಾತಿಯನ್ನು ಅನುಭವಿಸ್ತಾ ಇರ್ತಾನೋ ಅಂಥ ವ್ಯಕ್ತಿಯು ಪ್ರತಿನಿತ್ಯ ಹನುಮಾನ್ ಚಾಲೀಸವನ್ನು ಪಠಿ ಪಠನೆ ಮಾಡೋದ್ರಿಂದ ಆತನಿಗೆ ಯಾವುದೇ ಒಂದು ಶನಿಯ ದೋಷ ಅಥವಾ ಪ್ರಭಾವ ಕಾಟ ಇರೋದಿಲ್ಲ ಅಂತ ಹೇಳಲಾಗುತ್ತೆ. ಹೀಗಾಗಿ ಪ್ರತಿನಿತ್ಯ ನಾವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಬೇಕು. ಅದರ ಜೊತೆಗೆ ಸುಂದರಕಾಂಡವನ್ನು ಸಹ ಪಠನೆ ಮಾಡಿದ್ರೆ ಉತ್ತಮ ಫಲಿತಾಂಶವನ್ನು ಸಹ ಪಡಿಬಹುದು. ಇದೆಲ್ಲ ಆದ ನಂತರ ಹನುಮಂತನಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಲಾಗುತ್ತೆ. ಅಂದರೆ ಏನು ಬೇಕಾದರೂ ನೀವು ನೈವೇದ್ಯವನ್ನು ನಿಮಗೆ ಸಾಧ್ಯವಾದಷ್ಟು ನೈವೇದ್ಯವನ್ನು ತೋರಿಸಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿಯನ್ನು ಕರ್ಮ ಫಲಗಳನ್ನು ನೀಡುವಂತಹ ನ್ಯಾಯಾಧೀಶ ಅಂತ ಕರೀಲಾಗುತ್ತೆ. ಹೀಗಾಗಿ ನಾವು ದಾನಗಳನ್ನು ಮಾಡುವುದು ಶನಿಯನ್ನು ಸಂತುಷ್ಟಗೊಳಿಸುತ್ತೆ. ಯಾವ ದಾನಗಳನ್ನು ಮಾಡಬೇಕು ಅಂದರೆ ಕಪ್ಪು ಎಳ್ಳು, ಕಪ್ಪು ಉದ್ದಿನಬೇಳೆ ಮತ್ತು ಕಪ್ಪು ಬಟ್ಟೆ ಮತ್ತು ಎಳ್ಳು ಎಣ್ಣೆಯನ್ನು ನಾವು ದಾನವನ್ನು ಮಾಡ್ಬೋದು ನಿರ್ಗತಿಕರಿಗೆ, ಅಥವಾ ನಾವು ಶನಿದೇವರ ಗುಡ ಗುಡಿಯಲ್ಲಿ ಸಹ ಇದನ್ನು ದಾನವನ್ನು ಮಾಡಬಹುದು. ಪ್ರತಿ shanivara ಇದನ್ನು ಮಾಡೋದ್ರಿಂದ ಶನಿಯ ದುಷ್ಟ ಪರಿಣಾಮಗಳಿಂದ ನಾವು ದೂರ ಸಹ ಉಳಿಬಹುದು. ಇದರ ಜೊತೆಗೆ ನಾವು ಕಪ್ಪು ನಾಯಿಗೆ ಆಹಾರವನ್ನು ನೀಡೋದ್ರಿಂದ ಸಹ ದುಷ್ಟ ಪರಿಣಾಮಗಳನ್ನು ದೂರ ಮಾಡ್ಕೊಳ್ಬಹುದು. ಅದಲ್ಲದೆ ಬಡವರಿಗೆ, ನಿರ್ದ ನಿರ್ಗತಿಕರಿಗೆ ಆಹಾರವನ್ನು ದಾನ ಮಾಡಬೇಕು. ಆದರೆ ಈ ಒಂದು ದಾನ ನಮ್ಮ ಸ್ವಂತ ಪರಿಶ್ರಮದ ಇಂದ ಮಾಡಬೇಕಾಗತ್ತೆ. ಅದನ್ನು ಮಾತ್ರ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದಷ್ಟೇ ಅಲ್ಲದೆ ಶನಿಯು ಶಿವನನ್ನು ತನ್ನ ಗುರು ಅಂತ ಪರಿಗಣಿಸ್ತಾನೆ ಅಂತ ಹೇಳಾಗುತ್ತೆ. ಆದ್ದರಿಂದ ನಾವು ಹನುಮಾನ್ ಚಾಲೀಸ ಪಠನೆ ಅಷ್ಟೇ ಅಲ್ಲದೆ ಶಿವನನ್ನು ಸಹ shanivara ದಿನ ಪೂಜೆಯನ್ನು ಮಾಡಬಹುದು. ಆ ನಂತರ ನಾವು ಮಹಾ ಮೃತ್ಯುಂಜಯ ಸ್ತೋತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಇದಷ್ಟೇ ಅಲ್ಲದೆ shanivara ದಿನ ನಾವು ಕೆಲವೊಂದಿಷ್ಟು ವಸ್ತುಗಳನ್ನು ಖರೀದಿ ಮಾಡೋದ್ರಿಂದ ಸಹ ನಾವು ಶನಿಯ ಒಂದು ದುಷ್ಟ ಪ್ರಭಾವಕ್ಕೆ ಒಳಗಾಗ್ಬೋದು ಅಂತ ಹೇಳಾಗುತ್ತೆ. ಆದ್ದರಿಂದ ನಾವು shanivara ದಿನ ಕಪ್ಪು ಬಟ್ಟೆ ಮತ್ತು ಚರ್ಮದಿಂದ ಮಾಡಿದಂತಹ ಕೆಲವೊಂದಿಷ್ಟು ಪದಾರ್ಥಗಳನ್ನು, ವಸ್ತುಗಳನ್ನು ಮತ್ತು ಪೊರಕೆಯನ್ನು ಸಹ ನಾವು ಖರೀದಿ ಮಾಡಬಾರ್ದು shanivara ದಿನ. ಅದಷ್ಟೇ ಅಲ್ಲದೆ ಮುಖ್ಯವಾಗಿ ಕಬ್ಬಿಣದ ವಸ್ತುಗಳನ್ನು ಸಹ ನಾವು shanivara ದಿನ ಖರೀದಿ ಮಾಡಬಾರ್ದು. ಇಂತಹ ಕೆಲಸಗಳನ್ನು ನಾವು ಮಾಡಿದ್ರೆ ನಮ್ಮ ಜಾತಕದಲ್ಲಿ ಶನಿಯ ಪ್ರಭಾವ ಇನ್ನಷ್ಟು ಹೆಚ್ಚಾಗುತ್ತೆ ಅಂತ ಹೇಳಬಹುದು. ಅದರ ಬದಲಾಗಿ ನಾವು shanivara ದಿನ ಕಪ್ಪು ಆಹಾರವನ್ನು ಸೇವಿಸಬಹುದು. ಉದಾಹರಣೆಗೆ ಉದ್ದಿನ ಕಾಳು ಅಥವಾ ಎಳ್ಳಿನಿಂದ ಮಾಡಿದಂತಹ ಪದಾರ್ಥಗಳನ್ನು ಸೇವಿಸಬಹುದು. ಇದರಿಂದ ಶನಿ ಸಂತುಷ್ಟಗೊಳ್ತಾನೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ shanivara ದಿನ ನಾವು ಕಪ್ಪು ಬಟ್ಟೆಯನ್ನು ಸಹ ಧರಿಸ್ಕೊಳ್ಬಹುದು. ಇದರಿಂದ ಕೂಡ shanivara ದಿನ ನಾವು ಶನಿಯ ಪ್ರಭಾವವನ್ನು ದೂರ ಮಾಡ್ಕೊಳ್ಬಹುದು. ನೋಡಿದ್ರಲ್ವ ಸ್ನೇಹಿತರೆ, ಇಂಥ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸಹ ನಾವು ದೂರ ಮಾಡ್ಕೊಳ್ಬಹುದು. ಈ ಕೆಲವೊಂದಿಷ್ಟು ಪರಿಹಾರಗಳನ್ನು ಪ್ರತಿ shanivara ನಾವು ಮಾಡ್ತಾ ಬಂದರೆ ಶನಿಯ ಒಂದು ದುಷ್ಪರಿಣಾಮದಿಂದ ನಾವು ದೂರ ಉಳಿಬಹುದು. ಅದಲ್ಲದೆ ಶನಿಯನ್ನು ಸಂತುಷ್ಟ ಸಹ ಗೊಳಿಸ್ಕೋಬಹುದು ಇಂತಹ ಒಂದು ಪರಿಹಾರಗಳನ್ನು ಮಾಡೋದ್ರಿಂದ.
ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ, ಬಾಯ್.